ತಾಲೂಕು ಆಡಳಿತ ಒಂದು ಸಭೆ ಮಾಡಿ ತಾಲೂಕು ಆಡಳಿತ ಆಡಳಿತ ಪರವಾಗಿ ಈಗಾಗಲೇ ಅವರ ಒಂದು ಕೆಲವು ವಿಚಾರಗಳನ್ನ ಚರ್ಚೆ ಮಾಡಿದ್ದಾರೆ. ಈ ದಿನ ನಮ್ಮ ಒಕ್ಕಲಿಗ ಸಮುದಾಯದ ಎಲ್ಲ ಮುಖಂಡರು, ಹಿರಿಯರು ಮತ್ತು ಎಲ್ಲ ಸಮುದಾಯದ ಮುಖಂಡರೆಲ್ಲ ಸಹ ಇವತ್ತು ತಾವೆಲ್ಲರೂ ಆಗಮಿಸಿದ್ದೀರಾ. ತಮ್ಮೆಲ್ಲರಿಗೂ ಸಹ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತೇನೆ. ಈಗಾಗಲೇ ತಹಸೀಲ್ದಾರ್ ಅವರ ಒಂದು ಅಧ್ಯಕ್ಷತೆ ಆ ಒಂದು ಕಾರ್ಯಕ್ರಮಕ್ಕೆ ಹಿಂದೆ ಯಾವ ರೀತಿ ನಮಗೆ ಆ ಒಂದು ಸರ್ಕಾರದಿಂದ ಏನು ಹಣ ಬಂದಿತ್ತೋ ಆ ಒಂದು ಹಣವನ್ನ, ಅದರ ಜೊತೆಗೆ ನಮ್ಮ ಆಚರಣಾ ಸಮಿತಿ ವತಿಯಿಂದ ಒಂದು ಅಷ್ಟು ಅನುದಾನವನ್ನು ಸಹ ನಾವು ಕಲ್ಪಿಸ್ಕೊಡ್ತೀವಿ. ಮತ್ತು ತಾಲೂಕು ಪಂಚಾಯಿತಿ ವತಿಯಿಂದ ಪ್ರತಿ ಹೋಬಳಿಗೂ ಒಂದು ಪಲ್ಲಕ್ಕಿ ವ್ಯವಸ್ಥೆ ಮಾಡ್ತೀವಂತ ಈಗಾಗಲೇ ತಾಲೂಕು ಮಟ್ಟದ ಒಂದು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ನಗರ ಮತ್ತು ಹೋಬಳಿ ಮತ್ತು ಪಂಚಾಯಿತಿ ಮಟ್ಟದಲ್ಲೂ ಸಹ ಎಲ್ಲರೂ ಸಂಘಟನಾತ್ಮಕವಾಗಿ ಈ ಒಂದು ನಾವೆಲ್ಲರೂ ಸಹ ಪಾಲ್ಗೊಳ್ಳುವ ಮೂಲಕ ಆ ಒಂದು ವ್ಯವಸ್ಥೆ ಆದಾಗ ಯಶಸ್ವಿ ಆಗ್ತದೆ. ಅದಕ್ಕೆ ಇವತ್ತು ಆ ಒಂದು ಪಂಚಾಯಿತಿಯಲ್ಲಿ ಯಾವ ರೀತಿಯಾಗಿ ಜವಾಬ್ದಾರಿ ವಹಿಸ್ಕೊತೀರಾ ಮತ್ತು ನಗರ ಒಂದು ಹೋಬಳಿ ಮಟ್ಟದಲ್ಲಿ, ನಗರ ಪ್ರದೇಶದಲ್ಲಿ ತಮ್ಮ ಅಮೂಲ್ಯವಾಗಿರ್ತಕ್ಕಂತಹ ಸಲಹೆಗಳನ್ನ ಆ ಒಂದು ಈ ಒಂದು ಸಭೆಗೆ ಮಂಡಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೋರ್ತಾ ಆ, ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೋರ್ತೇನೆ.
ಒಕ್ಕಲಿಗ ಕುಲಬಾಂಧವರೆಲ್ಲರಿಗೂ, ಈ ಸಭೆಗೆ ಸೇರಿರ್ತಕ್ಕಂಥ ಎಲ್ರಿಗೂ ಕೂಡ ನಮಸ್ಕರಿಸ್ತಾ, ಕಾರ್ಯಕ್ರಮದ ಪ್ರಾಸ್ತಾವಿಕವಾಗಿ ಅಶೋಕ್ ರೆಡ್ಡಿಯವರು ಎಲ್ಲ ವಿಚಾರ ಈಗಾಗಲೇ ತಿಳಿಸಿದ್ದಾರೆ. ಈ ಒಂದು ಕೆಂಪೇಗೌಡ ಜಯಂತಿ ಆಚರಣೆಯನ್ನ ನಾವು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿಸಬೇಕಾದಂಥ ಸಂದರ್ಭ ಇದೆ. ಯಾಕಂದ್ರೆ ಈಗಾಗಲೇ ಕೂಡ ನಮ್ಮ ಜನಾಂಗದ ವಿರುದ್ಧ ಅನೇಕ ಕಡೆಗಳಲ್ಲಿ ಅಟ್ರಾಸಿಟಿ ಕೇಸ್ಗಳು ಮತ್ತಿತರ ದೌರ್ಜನ್ಯಗಳು ಹೆಚ್ಚಾಗಿ ನಡೀತಾ ಇದೆ. ಅದರಲ್ಲೂ ಕೂಡ ನಮ್ಮ ಹೋಬಳಿಯಲ್ಲಿ ಮೊನ್ನೆ ತಾನೇ ಒಂದು ದೌರ್ಜನ್ಯದ ಅಟ್ರಾಸಿಟಿ ಕೇಸ್ ಎಲ್ಲ ಆಯಿತು. ಅದರಲ್ಲಿ ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಎಲ್ಲರೂ ಸೇರಿ, ಇವರೆಲ್ಲ ಒಕ್ಕಲಿಗ ಸಂಘ ಅಂತ ಗೋಪಾಲ್ ರಂಗನಾಥ್ ರೆಡ್ಡಿ ಇವರೆಲ್ಲರೂ ಕೂಡ ಬಂದು ಎಲ್ಲರೂ ಒಗ್ಗಟ್ಟಾಗಿ ಅದನ್ನು ಪ್ರತಿಭಟನೆ ಮಾಡಿದ್ವಿ. ಅದು ಕೂಡ ಪೊಲೀಸು ಅನುಮತಿನೂ ನಮಗೆ ಸರಿಯಾಗಿ ಕೊಡಲಿಲ್ಲ. ಅದೇ ರೀತಿಯಾಗಿ ಎಲ್ಲ ಕಡೆ ಕೂಡ ನಾವೊಂದು ಸಂಘಟನೆ ಆದರೆ ನಮ್ಮ ಜಂಗ ಜನಾಂಗದ ವಿರುದ್ಧ ದೌರ್ಜನ್ಯ ಕಡಿಮೆ ಆಗಬಹುದು ಅನ್ನೋ ಒಂದು ವಿಚಾರ ಇದೆ. ಆದ್ದರಿಂದ ನಾವೆಲ್ಲರೂ ಕೂಡ ಈಗಾಗಲೇ ಏನೇನು ಕಾರ್ಯಕ್ರಮದ ಏರ್ಪಾಟುಗಳಾಗಿದೆಯೋ ಅದರ ಜೊತೆಗೆ ಇನ್ನು ಅತಿ ಹೆಚ್ಚಿನ ಜನಸಂಖ್ಯೆಯನ್ನು ನಾವು ತಂದು ನಮ್ಮ ಒಗ್ಗಟ್ಟನ್ನು, మన ಬಲ ಪ್ರದರ್ಶನವನ್ನು ನಾವು ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ತಮ್ಮಲ್ಲೆಲ್ಲರೂ ಕೂಡ ನಮಸ್ಕರಿಸ್ತಾ ನಾಲ್ಕು ನಾಲ್ಕು.
ಕುಲ ಬಾಂಧವ ಕುಲ ಬಾಂಧವರಿಗೆ ನಮಸ್ಕಾರ.
ಈಗಾಗಲೇ ಹೇಳ್ದಂಗೆ ತಹಸೀಲ್ದಾರ್ ಮಟ್ಟದಲ್ಲಿ ಒಂದು ಸಭೆ ನಡೆಯಿತು. ಮೊನ್ನೆ ಸೋಮವಾರ ಮತ್ತೆ ಸಭೆ ಮಾಡಬೇಕು ಅಂತ ಹೇಳಿದ್ರು. ನಾವು I B ಅಲ್ಲಿ ಎಲ್ಲ ಸೇರಿದ್ವಿ. ಉದ್ದೇಶ ಏನು ಅಂತಂದರೆ, ಅಲ್ಲಿ ಕೆಲವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು. ಒಂದು ಏನು ಒಂದು ಇನ್ವಿಟೇಷನ್ ಹೊರಡಿಸಿ ಚಿಕ್ಕದಾಗಿ ನಮ್ಮ ಎಲ್ಲ ಕುಲ ಬಾಂಧವರ ಮನೆ ಮನೆಗೂ ಒಂದು ಕೊಟ್ಟಬೇಕು ಅಂತ ಅಂದ್ಕೊಂಡ್ವಿ. ಅದನ್ನು ಇವತ್ತು ಫೈನಲೈಸ್ ಮಾಡಬೇಕು ಅಂತೇಳಿ ಮತ್ತೆ ಸೇರಿದ್ದೀವಿ. ಇದರ ಜೊತೆಗೆ ಈ ಕಾರ್ಯಕ್ರಮ ಮಾಡ್ಬೇಕಾದ್ರೆ ತನು ಮನ ಧನ ಎಲ್ಲ ಬೇಕಾಗ್ತದೆ. ಅದೇ ಹಿಂದಿನ ವರ್ಷ ಐವತ್ತು ಜನ ನಮ್ಮ ವಿದ್ಯಾರ್ಥಿಗಳಿಗೆ ಏನು ಸ್ಕಾಲರ್ಶಿಪ್ ಪ್ರತಿಭಾ ಪುರಸ್ಕಾರವನ್ನು ಕೊಟ್ಟಿದ್ದೀವಿ. ಇನ್ನು ಈ ಸಾರಿ ಇನ್ನೂ ಹತ್ತು ಜನಕ್ಕೆ ಜಾಸ್ತಿ ಕೊಡಬೇಕು ಅಂತೇಳಿ ಒಂದು ನಿರ್ಣಯವನ್ನು ಮಾಡಿದ್ವಿ. ಅದಕ್ಕಾಗಿ ತಾವೆಲ್ಲರೂ ಕೈ ಜೋಡಿಸ್ಬೇಕು. ಮತ್ತೆ ಒಂದೊಂದು ಊರಿಗೆ ಕನಿಷ್ಠ ಪಕ್ಷ ಒಂದು ಇಪ್ಪತ್ತ್ಮೂರು ಜನ ಒಕ್ಕಲಿಗರು ಬರಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ ಸೇರಿದ್ರೆ ನಮಗೆ ಒಳ್ಳೇದಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಈ ನಾಲ್ಕು ಮಾತುಗಳು.
ದುರ್ಗ ಹೋಬಳಿಯಿಂದ ಮುಖಂಡರು ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಬೇಕು.
ಬಾಂಧವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಒಕ್ಕಲಿಗ ಜಾತಿಯ ಎಲ್ಲರಿಗೂ ಈ ಮಧ್ಯಾಹ್ನದ ನಮಸ್ಕಾರಗಳು. ನಾವು ಕೆಂಪೇಗೌಡ ಜಯಂತಿ ಮಾಡಬೇಕು ಅಂತ ಎಲ್ಲ ಸೇರಿ ಮುಖಂಡರು ಇಲ್ಲಿ ಸೇರಿರ್ತೇವೆ. ಈ ಒಂದು ರೂಪರೇಖೆಗಳನ್ನು ಯಾವ ರೀತಿ ಮಾಡಬೇಕು, ಯಾವ ರೀತಿ ಮಾಡಿದ್ರೆ ಸರಿ ಹೋಗುತ್ತೆ ಅನ್ನೋ ಒಂದು ಉದ್ದೇಶ ಇದೆ. ಸುಮ್ಮ ಸುಮ್ಮನೆ ನಾವು ಅಂದ್ಕೊಂಡ್ಬಿಟ್ಟು ಏ ಅವರ ಹೇಳಿದ್ದಾರೆ ಅವರೇ ಮಾಡಿಕೊಳ್ಳಿ, ಇವರೇ ಹೇಳಿದ್ದಾರೆ ಇವರೇ ಮಾಡಿಕೊಳ್ಳಿ ಅನ್ನೋ ಒಂದು ಭೇದ ಭಾವನೆ ನಮ್ಮವರಲ್ಲಿ ಬರಬಾರ್ದು. ಆ ಭಾವನೆ ಬಂದಾಗ ನಾವು ಯಾರೂ ಅದಕ್ಕೆ ಸರಿ ಒಪ್ಪುವುದಿಲ್ಲ. ಯಾಕೆ ಅಂದರೆ ಒಗ್ಗಟ್ಟೇ ನಮಗೆ ಬೇಕಾಗಿದೆ. ಒಗ್ಗಟ್ಟಿದ್ರೆ ನಾವು ಏನಾದರೂ ಗೆಲ್ಲಬಹುದು ಅನ್ನೋದು ಒಂದು ಉದ್ದೇಶ ನಮ್ಮಲ್ಲಿದೆ. ಅದನ್ನು ನಾವು ತೋರಿಸ್ಕೋಬೇಕು. ಯಾವ ರೀತಿ ಮಾಡಿದ್ರೆ ಸರಿಹೋಗುತ್ತೆ. ಇವಾಗ ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ಒಂದೊಂದು ಪಲ್ಲಕ್ಕಿ ಅಂತ ನಮ್ಮ ಇವರು ಅಶೋಕ್ ಸರ್ ಅವರು ಹೇಳಿದ್ದಾರೆ.
ಹೋಬ್ಳಿಗಳು ಸರ್ಕಾರದಿಂದ.
ಹಾಂ, ಸರ್ಕಾರದಿಂದ ಹೋಬ್ಳಿಗೊಂದು ಇದು ಪಲ ಪಲ್ಲಕ್ಕಿ ಅಂತ ಇದು ಮಾಡಿದ್ದಾರೆ. ಆದರೆ ನಾವು ಗ್ರಾಮ ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ಒಂದೊಂದು ಪಲ್ಲಕ್ಕಿ ನಾವು ಬರ್ಬೋದು. ಅದಕ್ಕೇನು ಅವಶ್ಯಕತೆ ಅವ್ರನ್ನ ಕೇಳೋದು ಇವ್ರನ್ನ ಕೇಳೋದು ಏನು ಏನಿರೋದಿಲ್ಲ. ನಾವು ಮಾಡಿಕೊಂಡು ನಮ್ಮ ಕೈಲಾದಷ್ಟು ಏನು ಶಕ್ತಿ ಇದೆಯೋ ಅದನ್ನು ನೆರವೇರಿಸ್ಕೊಂಡು ಜನಗಳನ್ನ ಕರ್ಕೊಂಡು ಬಂದರೆ ಆವಾಗ ಈ ಸಭೆ ಊರ್ಜಿತವಾಗುತ್ತೆ, ಫೈಲ್ ಆಗಬಾರ್ದು. ಒಳ್ಳೆಯದು. ಯಾಕೆಂದರೆ ಹೋದ್ಸಲಿ ಪ್ರತಿಭಾ ಪುರಸ್ಕಾರ ಭಾಳ ಚೆನ್ನಾಗಿತ್ತು.
ಯಾವ ರೀತಿ ಅಂದರೆ ಅವರವರ ಒಂದೊಂದು ಇಚ್ಛಾನುಸಾರ ನಾವು ಹೇಳಿದ್ರು. ಇದೇ ಒಂದು ಇಲ್ಲೇ ಕ ಸೇರಿದ್ವಿ ನಾವು. ಆವಾಗ ನಾವು ಇಷ್ಟು ಕೊಡ್ತೀವಿ, ನಾವು ಇಷ್ಟು ಕೊಡ್ತೀವಿ, ನಾವು ಇಷ್ಟು ಕೊಡ್ತೀವಿ ಅಂತ ಆಯಿತು ಅಂತ ಎಲ್ಲರೂ ಒಪ್ಕೊಂಡು ಎಲ್ಲ ಬರ್ಕೊಂಡು ಎಲ್ಲ ಇದೆ, ಎಲ್ಲ ಲಿಸ್ಟ್ನಲ್ಲಿ ಇದೆ, ಅಶೋಕ್ ಇದೆ, ಹಾಂ ಲಿಸ್ಟ್ನಲ್ಲೆಲ್ಲ ಇದೆ. ಅದೇ ರೀತಿ ಈ ಸರಿನೂ ಆ ಒಂದು ಪ್ರತಿಭಾ ಪುರಸ್ಕಾರ ನಮ್ಮ ಮಕ್ಕಳಿಗೆ ನಾವು ಓದಿಸ್ಕೊಟ್ರೆ ಭಾಳ ಅನುಕೂಲವಾಗುತ್ತೆ. ಆ ಇಷ್ಟು ಮಾತನ್ನು ನಾನು ಹೇಳಿ.
ಎಲ್ಲ ಬಾಂಧವರೇ, ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಸಮುದಾಯದ ಹಿರಿಯ ಮುಖಂಡರೇ, ಮಾರ್ಗದರ್ಶಕರುಗಳೇ ಹಾಗೂ ಎಲ್ಲ ಸ್ನೇಹಿತರೇ, ಒಕ್ಕಲಿಗರ ಹಿರಿಯ ಮತ್ಸದ್ದಿ ಹಾಗೂ ಜಾತ್ಯತೀತ ನಾಯಕ ಅಂತಲೇ ಕರಿಬಹುದು ಕೆಂಪೇಗೌಡರ ಅವರ ಜಯಂತಿಯನ್ನು ಆಚರಿಸುವುದರಲ್ಲಿ ಒಂದು ಅರ್ಥಪೂರ್ಣತೆ ಇರಬೇಕು ಅನ್ನುವ ಉದ್ದೇಶದಿಂದ ನಮ್ಮ ಸಮುದಾಯದ ಎಲ್ಲ ಮುಖಂಡರು ಇಲ್ಲಿ ಸೇರಿದ್ದೀವಿ. ಅದಕ್ಕೆ ತಗ್ಗಟ್ಟಾಗಿ ಈಗಾಗಲೇ ಹಿರಿಯರು ಹೇಳಿದಂತೆ ಪ್ರತಿಭಾ ಪುರಸ್ಕಾರವನ್ನು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನೀಡಿ ಅದಕ್ಕೆ ಎಲ್ಲ ರೀತಿಯ ಅನುಕೂಲಗಳನ್ನು ನಾವೆಲ್ಲ ಸೇರಿ ಮಾಡಿಕೊಡೋಣ. ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಜಯಂತಿಯನ್ನು ಆಚರಿಸೋಣ ಅಂತ ಹೇಳ್ತಾ, ಎಲ್ಲ ಪಂಚಾಯತಿಗಳಿಂದಲೂ ನಮ್ಮ ಅಶೋಕ್ ರೆಡ್ಡಿ ಅವರು ಹೇಳಿದ್ರು ಹೋಬ್ಳಿಗೆ ಒಂದೊಂದು ಪಲ್ಲಕ್ಕಿ ಕೊಟ್ಟಿದ್ದಾರೆ ಅಂತ. ಹೋಬ್ಳಿಗಲ್ಲ ಅಂದರೂ ಪಂಚಾಯತಿಗೆ ಇಲ್ಲ ಅವರವ್ರ ಗ್ರಾಮಕ್ಕೆ ಅವ್ರ ತಕ್ಕಂತೆ ಬಂದು ಸಮುದಾಯದ ಶಕ್ತಿಯನ್ನು ತೋರಿಸ್ಬೇಕು. ಅಂದರೆ ಶಕ್ತಿ ಅಂದರೆ ಯಾರ ವಿರುದ್ಧವೂ ಅಲ್ಲ, ನಮ್ಮ ಸಮುದಾಯದ ಉಳಿವಿಗಾಗಿ ಏಳಿಗೆಗಾಗಿ ಕೆಂಪೇಗೌಡರು ಜನಿಸಿದಂಥ ಈ ಸಮುದಾಯದಲ್ಲಿ ಅವರ ತತ್ವ ಮತ್ತು ಆದರ್ಶಗಳನ್ನು ಇಟ್ಕೊಂಡು ಅವನ್ನ ಉಳಿಸ್ಕೊಂಡು ಎಲ್ಲ ಜಾತಿಗಳನ್ನು ಸಮಾನತೆಯಿಂದ ಕಾಣೋಣ. ಒಕ್ಕಲಿಗರು ಎನ್ನುವ ಒಕ್ಕಲಿಗ ಕಾಪಾಡು ಅಂದರೆ ಕಾಪಾಡು ಅಂತಾರೆ. ಅಂತಹ ಸಿದ್ಧಾಂತ ಇರುವ ನಮ್ಮ ಸಮುದಾಯದಲ್ಲಿ ನಮ್ಮೆಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಅವರ ಅನಿಸಿಕೆಯಂತೆ ಕಾರ್ಯಕ್ರಮವನ್ನು ಎಲ್ಲರೂ ಸೇರಿ ನಡೆಸ್ಕೊಡೋಣ ಅಂತ ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.